ಸಾಕಮ್ಮ ಇನ್ನ ಎದ್ದಿದಳೋ ಇಲ್ವೋ ಗೊತ್ತಿಲ್ಲ. ಹಾ, ಅಲೆ ಎಂಟು ಗಂಟೆ ಆಗೈತಿ. ಹೆಂಗೋ ಮಾತಾಡ್ಸೋಣ ಬಾ ಬಾಗಿಂದ ಹಕ್ಕ, ಪಂಚಾಯತಿಲಿ ಎಲ್ರು ಕಾಯ್ತಾ ಇದ್ದಾರೆ, ಬಾ ಅಂತ ಹೇಳೋಣ. ಗಂಗಿ ಗಂಗಿ ಗಂಗಿ, ಹೆಂಗೆ ಮಾಡ್ತಾ ಇದ್ದೀರಾ? ನಿಮ್ದು ನಿಮ್ದು ಹತ್ತೆ ಇಲ್ವಾ ಮನೇಲಿ? ಓ ಬಾನಕ್ಕ, ಏನಿದು ಇಷ್ಟೊತ್ತಿಗೆ ನಮ್ಮಂತಕ್ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ, ಏನ್ ಬೇಕಾಗಿತ್ತು? ಹೆಂಗೆ ಬೇಡ ಗಂಗಿ, ನಿಮ್ದು ಹತ್ತೆ ಇಲ್ವಾ ಮನೇಲಿ? ಹಾ, ಅಲ್ಲಿ ಪಂಚಾಯತಿಲಿ ಎಲ್ರು ಕಾಯ್ತಾ ಇದ್ದಾರೆ, ನಿಮ್ದು ಹತ್ತೆನ ಕಳ್ಸು, ಕರ್ಕೊಂಡ್ ಬಾ. ನಿಮ್ದು ಪಂಚಾಯತಿನ? ನಮ್ಮ ಅತ್ತೆನ? ಯಾಕೆ ಪಂಚಾಯತಿಗೆ ಹಾಕೋಂಥದ್ದು ಏನಾಗೈತೆ? ನಮ್ಮ ಅತ್ತೆ ಏನ್ ಮಾಡ್ತು ಅಂತದ್ದ? ಅಯ್ಯೋ, ನಿಮ್ದಕ್ಕೆ ಗೊತ್ತಿಲ್ವಾ? ರಾತ್ರಿ ಆ ಸಣ್ಣ ಮನೆ ಹತ್ರ ದೆವ್ವ ಅಂತ ಹೇಳಿ ಹೆದರ್ಸ್ಲಿಕ್ಕೆ ಹೋಗಿ ಲಕ್ಷ್ಮಿಂದ ಹಕ್ಕ ಗುಂಡದ ಹಕ್ಕ ಜೊತೆ ಸಿಗಾಕೊಂಡು ಸರಿಯಾಗಿ ಹೊಡೆ ತಿಂದಿದ್ದೆ ನಿಮ್ದು ಹತ್ತೆ. ಹಾ, ಇದು ನಿಮ್ದಕ್ಕೆ ಗೊತ್ತಿಲ್ವಾ? ಆ ಏನು ದೆವ್ವ ಅಂತ ಎದುರ್ಸಕ್ ಹೋಗಿರೋದು ನಮ್ಮತ್ತೆನಾ? ಏನ್ ಹೇಳ್ತಾ ಇದ್ಯಾಕ, ನಿಜನಾ? ಹ್ಞೂ ಕಣೆ ಗಂಗಿ, ಸರಿಯಾಗಿ ಸಿಗಾಕೊಂಡವಳೆ ನಿಮ್ಮತ್ತೆ. ನಿಮ್ಮತ್ತೆಗೆ ಸಣ್ಣ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಅದಕ್ಕೇನೆ ಊರ್ ಬಿಟ್ಟು ಓಡ್ಸಕ್ಕೆ ಅಂತ ಹೇಳಿ ದೆವ್ವ ತರ ಎದುರಿಸವಳೆ. ಹಾ, ನಿನ್ನೆ ದಿವಸ ಲಸ್ಮಕ್ಕನ ಗುಂಡಜ್ಜಿನ ಯಾರಿಗೂ ಹೇಳ್ದಂಗೆ ಹೋಗ್ ಮನೆಗೆ ಸೇರ್ಕೊಂಡವ್ರೆ ಸಣ್ಣ ಮನೆಗೆ. ಹಾ, ಅವ್ರು ಯಾರು ಇರಲ್ಲ, ಸಣ್ಣ ಒಬ್ಳೇ ಇರ್ತಾಳೆ ಅಂತ ನಾನು ನಿನ್ನೆ ದಿವ್ಸನು ರಾತ್ರಿ ಎದ್ರಸಕ್ ಹೋಗಿ ಸರಿಯಾಗಿ ತಗಲಾಕೊಂಡವಳೆ. ಹಾ, ಈಗ ಪಂಚಾಯತಿಗೆ ಹಾಕ್ಯವಳೆ ಸಣ್ಣಿ, ಹಿಂಗೆಲ್ಲ ಎದುರಿಸಿದಾಳೆ ನಮ್ಮ ಅಂತಕ್ ಬಂದು ನನ್ಗೆ ನ್ಯಾಯ ಕೊಡ್ಸ್ರಿ ಅಂತ ನಾ ಪಂಚಾಯತಿ ಕಲೆ ಹಾಕ್ಯವಳೆ. ಹಾ, ಅದಕ್ಕೆ ನಿಮ್ಮ ಅತ್ತೆನ ಕರ್ಕೊಂಡು ಹೋಗಕ್ ಬಂದ್ವಿ. ಇಲ್ವೇ ನಿಮ್ಮ ಅತ್ತೆ ಮನೆಗೆ? ಹಾ, ಹೌದಾ? ಅದಕ್ಕೆ ಹಂಗಾದ್ರೆ ನನ್ಗೆ ಯಾಕೋ ಮೈ ಕೈ ನೋವು, ನಾನು ಎದ್ದಾಳಕ್ಕಾಗಲ್ಲ ಅಂತ ನಾ ಇನ್ನೂ ಮನೆ ಕಂಡೈತಿ. ನಮ್ಮ ಅತ್ತೆ ಯಾಕೋ ಒಂಥರ ಕುಂಟ್ಕೊಂಡು ಓಡಾಡ್ತೈತೆ ಕಣಕ ಬಗೆಕಯ್ಯ. <laughs> ರಾತ್ರಿ ಸರಿಯಾಗಿ ಹೇಗ್ ಬಿದ್ದಿದೆ ಲಕ್ಷ್ಮಿಂದ ಹಾಕ ಗುಂಡದ ಹಾಕ ಹತ್ರ, ಅದಕ್ಕೆ ಯಾವ ತರ ಕುಂಟ್ಕ ಕುಂಟ್ತಾ ಇದ್ದಾಳೆ. ಹಾ, ನಿಮ್ದು ಹತ್ತೆಗೆ ಕರಿ ಬೇಗ, ಪಂಚಾಯತಿಯವರು ಕರಿತಾ ಇದ್ದಾರೆ. ಅವತ್ ನೋಡಿದ್ರೆ ಆ ತಾತಂದು ಮತ್ತೆ ಮದ್ವೆ ಅಂತ ಹೇಳಿ ಅವತ್ತು ಏನು ಶಿಕ್ಷೆ ಕೊಡ್ಲಿಲ್ಲ ನಿಮ್ದು ಆ, ಅತ್ತೆಗೆ. ಆದ್ರೆ ಇವತ್ ಮಾತ್ರ ಬಿಡಲ್ಲ ಸಣ್ಣಿ. ನಮ್ದು ಎದ್ರುಕೊಂಡಿದೀವಿ ನಮ್ದು, ಅದಕ್ಕೋಸ್ಕರನ ಏನಾದ್ರೂ ಶಿಕ್ಷೆ ಕೊಡ್ಲೇಬೇಕು ಸಾಕಮ್ಮನ್ಗೆ ಅಂತ ಹೇಳಿ ಅಲ್ಲಿ ಹೇಳ್ತಾ ಇದ್ದಾಳೆ. ಹಾ, ಬೇಗ ಕರಿ ನಿಮ್ದು ಅತ್ತೆಗೆ. ಅತ್ತೆ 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 ಬಾಯಿಲ್ಲಿ, ಪಂಚಾಯತಿ ಕಲೆ ಹಾಕಿವ್ರಂತೆ, ಹೋಗ್ಬೇಕಂತೆ ನಿನ್ ಮ್ಯಾಲೆ ಪಂಚಾಯತಿ ಕಾಗೈತಂತೆ ಅವಕ್ಕಯ್ಯ ಸಣ್ಣಿ. ಅಯ್ಯೋ, ನನ್ ಕೈಲಿ ಎದ್ದಳಕ್ಕಾಗಲ್ಲ ಕಣೆ ಗಂಗಿ, ಯಾ ಪಂಚಾಯತಿ ತಕೋ ಬರಲ್ಲ, ಎಲ್ಗೂ ಬರಲ್ಲ, ನನ್ಗೆ ಹುಷಾರಿಲ್ಲ ಅಂತ ಹೇಳಿ ಹೇಳ್ ಕಳ್ಸು. ಹ್ಮ್, ನಮ್ಮ ಅತ್ತಿ ಹುಷಾರಿಲ್ಲ, ಕೈ ಕಾಲ್ ನೋವಂತೆ ಅಂತನ ಇವತ್ತ ಬರಕ್ ಆಗಲ್ವಂತೆ ಅಂತ ಹೇಳು. ಸಾಕಮ್ಮ, ನಿಮ್ದು ಏನಾದ್ರೂ ಈಗ ಹೆದ್ ಬರ್ಲಿಲ್ಲ ಅಂದ್ರೆ ಎಲ್ರು ಬಂದು ಅಷ್ಟೇ ನಿಮ್ದಕ್ಕೆ ದೊಡ್ಡ ಶಿಕ್ಷೆನೆ ಕೊಟ್ಬಿಡ್ತಾರೆ. ಹಾ, ಪಂಚಾಯತಿಗೂ ಬರ್ಲಿಲ್ಲ, ಅಲ್ಲಿ ನೋಡಿದ್ರೆ ಆ ತರ ಹೆದ್ರಿಸಿದ್ಯಾ ಅಂತ ಎದ್ದು ಸುಮ್ನೆ ಬಾ, ಶಿಕ್ಷೆನಾದ್ರೂ ಕಮ್ಮಿ ಆದ್ರೂ ಆಗುತ್ತೆ, ಇಲ್ಲ ಅಂದ್ರೆ ಅಷ್ಟೇನೆ. ಎಲ್ರು ಸಿಟ್ ಮಾಡ್ಕೊಂಡ್ರೆ ನಿಮ್ದಕ್ಕೆ ಅಂತ ಸರಿಯಾಗಿ ಶಿಕ್ಷೆ ಕೊಡ್ತಾರೆ. ಹಾ, ಅಯ್ಯೋ ಏನೇ ಬಾನು ನಿಂದು, ಆ ನೀನ್ ಒಳ್ಳೆ ಎದುರಿಸ್ತೀಯ ಕಣೆ. ಆ ದೆವ್ವ ಹೆಂಗ್ ಬಂತೋ ಏನೋ ಗೊತ್ತಿಲ್ಲ ನನ್ಗೆ. ನಾನು ಅವ್ರ ಮಂತಕ್ಕೆ ಹೆಂಗ್ ಹೋದ್ನೋ ಯಪ್ಪ, ನನ್ಗಂತೂ ಕಾಲೆಲ್ಲ ನೋವು, ತಲೆ ಬೇರೆ ಏಟ್ ಬಿದ್ದು ನೋವಾಗೈತೆ, ನನಗೆ ಅಲ್ಲಿಗೆ ಬರಕ್ ಆಗಲ್ಲ ಅಂತ ಹೇಳೋಗೆ. ಅಯ್ಯೋ, ಅಲ್ಲ ಸಣ್ಣಿಗೆ ಅಷ್ಟು ಬುದ್ಧಿ ಬೇಡವಾ? ಅಲ್ಲ ಇಷ್ಟು ಚಿಕ್ಕ ವಿಷಯಕ್ಕೆ ಪಂಚಾಯತಿಗೆ ಹಾಕದ?
ಹೋಗತ್ತ, ನನ್ನ ಕೈಲಿ ಅಲ್ಲಿಗ ನಾನು ನಡ್ಕೊಂಡ್ ಬರಕ್ ಆಗಲ್ಲಮ್ಮ. ಹೌದಾ, ನಡ್ಕೊಂಡ್ ಬರಕ್ ಆಗ್ಲಿಲ್ಲ ಅಂತಂದ್ರೆ ಅವರೇ ಇಲ್ಲಿಗೆ ಬಂದು ನಿನಗೆ ಸರಿಯಾಗಿ ಶಿಕ್ಷೆ ಕೊಡ್ತಾರೆ. ಹಾ, ಅವತ್ತಂತೂ ಅಜ್ಜನ್ ಮದ್ವೆ ಆಗಕ್ ಹೋದಾಗ ಆ ಅಜ್ಜಂದು ತಪ್ಪಿತ್ತು ಅಜ್ಜಿದು ತಪ್ಪಿತ್ತು ಅಂತಾನ ನಿನ್ನೇನು ಮಾಡ್ಲಿಲ್ಲ. ಇವತ್ತು ಸಣ್ಣಿ ಏನು ತಪ್ಪು ಮಾಡಿಲ್ದಿದ್ರು ನೀನು ದೆವ್ವ ತರ ಹೋಗಿ ಎದುರಿಸಿದ್ಯಾ ಅವಳನ್ನ ಊರ್ ಬಿಡಂಗ್ ಮಾಡಕ್ಕೆ. ಹಾ, ಅದಕ್ಕೆ ಸಣ್ಣಿ ಇವತ್ತು ಪಂಚಾಯತಿಗೆ ಹಾಕ್ಯವಳೆ. ಸುಮ್ನೆ ಅಲ್ಲಿಗೆ ಬಂದ್ರೆ ನಿನಗೆ ಒಳ್ಳೇದು, ಏನಾದ್ರೂ ಒಂದ್ ಹೇಳಿ ತಪ್ಪಿಸ್ಕೋಬಹುದು. ಇಲ್ಲ ಅಂದ್ರೆ ಅವರು ಸಿಟ್ ಮಾಡ್ಕೊಂಡ್ರೆ ಪಂಚಾಯತಿ ಅಧ್ಯಕ್ಷರು ಆಮೇಲೆ ನಿನ್ಗೆ ಏನ್ ಶಿಕ್ಷೆ ಕೊಡ್ತಾರೋ ಹೇಳಕ್ಕಾಗಲ್ಲ. ಊರ್ ಬಿಟ್ಟು ಓಡಿಸಿದ್ರು ಓಡಿಸ್ಬೋದು. ಹಾ, ಸುಮ್ನೆ ಬಾ. ಅಮ್ಮ, ಅಯ್ಯೋ ಕಾಲ್ ನೋವು ಕಾಲ್ ನೋವು ಅಮ್ಮ. ಲೇ ಭಾಗ್ಯಮ್ಮ, ಏನೇ ಹಿಂಗೆ ಎದುರಿಸ್ತಾ ಇದ್ಯಾ? ನನಗೆ ಗುಂಡಜ್ಜಿ ಲಸ್ಮಕ್ಕನು ಪರ್ಕೆ ತಗೊಂಡು ದೊಣ್ಣೆ ತಗೊಂಡು ಒದ್ದಿದ್ಕೋದ್ಕು ನನಗೆ ನಡಿಯಕ್ ಆಗ್ತಿಲ್ಲ ಕಣ್ರೆ. ಅಯ್ಯೋ, ನನ್ನ ಯಾಕೆ ಹಿಂಗ್ ಸಾಯಿಸ್ತಾ ಇದ್ದೀರಾ? ಹೋಗ್ರಿ ಸುಮ್ನ. ಅಮ್ಮ ಅಮ್ಮ. ಅಯ್ಯೋ, ಇದೇನಾಯ್ತು ಸಾಕಮ್ಮ, ಈ ತರ ಕೂತ್ಕೊಂಡೆ ಬಿಟ್ಟಲ್ಲ? ಅಲ್ಲಿಗೆ ಬರಲ್ವಾ ಪಂಚಾಯತಿ ಹತ್ರ? ಎಲ್ರೂ ಕಾಯ್ತಾ ಇದಾರೆ ನಿನ್ಗೋಸ್ಕರನೇ. ಯಪ್ಪ ಬಾನು, ನನ್ ಈಗ ಸ್ಥಿತಿ ನೋಡಿನು ಅಲ್ಲಿಗೆ ಬಾ ಅಂತ ಕರಿತಾ ಇದೆಯಲ್ಲೇ, ನಿನಗೇನು ಅನ್ಸಲ್ವೇನೆ? ಅಮ್ಮ, ಕಾಲ್ ನೋವು, ತಲೆನೋವು, ಸೊಂಟ ನೋವು, ನನ್ಗಂತೂ ಅಲ್ಲಿಗೆ ಬರಕ್ಕಾಗಲ್ಲಮ್ಮ. ಹಾ. ಆಹಾಹಾಹಾಹಾ. ಅಲ್ಲ, ರಾತ್ರಿ ಯಾಕೆ ಹೋಗ್ಬೇಕಾಗಿತ್ತು ಅಲ್ಲಿ ಸಣ್ಣ ಅಕ್ಕರ್ಮಂತಕ್ಕೆ ಎದುರ್ಸಕ್ಕೆ? ಹಾ ಅತ್ತೆ, ನಿಮಗ್ ಬುದ್ಧಿ ಇಲ್ವಾ ತಲೆಗೆ? ಅವ್ರೇನ್ ಮಾಡಿದ್ರು ನಿಮ್ಗೆ ಅನ್ಯಾಯನ? ಇನ್ನ ನಾನು ನಿಮ್ ಮರ್ಯಾದೆ ಉಳ್ಸೇನೆ ಅಂತ ತಿಳ್ಕೊಳ್ರಿ. ಅದ್ ಬಿಟ್ಬಿಟ್ಟು ಹೋಗ ಅವ್ರಿಗೆ ಎದುರ್ಸಕ್ ಹೋಗಿದ್ದೀರಲ್ಲ. ಹಾ, ಸುಮ್ನೆ ಇವಾಗ ಪಂಚಾಯತಿಗೆ ಹೋಗ್ರಿ, ಇಲ್ಲಾಂದ್ರೆ ಅವ್ರು ಸಿಟ್ ಮಾಡ್ಕೊಂಡ್ರೆ ಅಷ್ಟೇನೆ, ನಿಮ್ಮನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅಮ್ಮ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಕಾಲ್ ನೋವು, ಸೊಂಟ ನೋವು. ಹ್ಮ್ ಹ್ಮ್ ನನ್ನ ಕೈಲಿ ಎದ್ದೇಳಕ್ಕಾಗಲ್ಲ ಅಮ್ಮ. ಹೇಳಕ್ ಆಗ್ಲಿಲ್ಲ ಅಂದ್ರೆ ನಾವು ಮತ್ತೆ ಭಾಗ್ಯಂದ ಅಕ್ಕ ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು ಕೈ ಹಿಡ್ಕೊಂತೀವಿ. ಬಾಸಕಮ್ಮ ಹೋಗೋಣ. ಹ್ಮ್, ಕರ್ಕೊಂಡ್ ಹೋಗ್ರಿ ಕರ್ಕೊಂಡ್ ಹೋಗ್ರಿ, ಬಿಡ್ಬೇಡ್ರಿ ನಮ್ಮ ಅತ್ತೇನ. ಹಾ, ಎಷ್ಟ್ ಹೇಳಿದ್ರು ಇದೇ ಬುದ್ಧಿ, ತನ್ನ ಬುದ್ಧಿ ಮಾತ್ರ ಬದಲಾಯಿಸ್ಕೆಮಲ್ಲ. ಇಂಥ ಕೆಡ್ಕ್ ಬುದ್ಧಿ ಮಾಡೋದಕ್ಕೆ ಮತ್ತೀಗ ನಾವಿನ್ನು ಹಿಂಗೆ ಇರೋದು. ಹಾ ಅತ್ತೆ, ಸುಮ್ನೆ ಅವರೊಬ್ರು ಅವರು ಆ ಕಡೆ ಒಬ್ರು ಈ ಕಡೆ ಒಬ್ರು ಕೈ ಹಿಡ್ಕೊಂತಾರೆ, ನೀನು ಹೋಗು ನಿಧಾನಕ್ಕೆ ನಡ್ಕೊಂಡು. ಹಾ ಎದ್ದೇಳು ಸಾಕಮ್ಮ, ಹೋಗೋಣ ಎದ್ದೇಳು, ಕೈ ಹಿಡ್ಕೊಂತೀವಿ ನಾನು ಬಾನು ಎರಡ್ ಕಡೆನು. ಎದ್ದೇಳು. ಅಯ್ಯೋ, ನನಗೆ ಯಾಕೆ ಹಿಂಗ್ ಹಿಂಸೆ ಕೊಡ್ತಾ ಇದ್ದೀರಾ ಭಾಗ್ಯಮ್ಮ? ನನ್ನ ಕೈಲಿ ಆಗಲ್ಲ ಕಣ್ರೆ, ನೀವ್ ಹಿಡ್ಕೊಂಡ್ರು ಅಷ್ಟೇನೆ. ಏನೂ ಆಗಲ್ಲ, ಎದ್ದೇಳು ಸಾಕಮ್ಮ. ಹಾ ಬೇಗ, ಅಲ್ಲಿ ಎಲ್ಲ ಕಾಯ್ತಾ ಇರ್ತಾರೆ ಕಾಯ್ತಾ ಇರ್ತಾರೆ, ಬೇಗ ಎದ್ದೇಳು ಬೇಗ. ಅಲ್ಲಿ ನಿಂದಕ್ಕೆ ಒಂದು ಚೇರು ಏನಾದ್ರೂ ಹಾಕಿ ಕುಂಡಿಸ್ತಾರೆ, ಎದ್ದೇಳು, ಅಲ್ಲೇ ನಿಂತ್ಕೊಂಡಿರ್ಬೇಡ. ಎದ್ದೇಳು ಸಾಕಮ್ಮ ಸುಮ್ಮನೆ. ಆ ಏನ್ ನಾಟಕ ಮಾಡ್ತೀಯ? ಓಹೋ, ಅಲ್ಲಿ ಹೋದ್ರೆ ಏನ್ ಶಿಕ್ಷೆ ಕೊಡ್ತಾರೋ ಏನು, ಯಾಕೆ ಅಂತನ ತಪ್ಪಿಸ್ಕೆ ಮತ್ತೆ ನಾಟಕ ಮಾಡ್ತಾ ಇದೀಯ? ಎದ್ದೇಳು. ಓಹೋ, ಏನೋ ಕಾಲ್ ಮುರಿದೋಗೈತಿ ಏನೋ ಮಂಗಾಡ್ತಾ ಇದೆಯಲ್ಲ. ಅತ್ತೆ ಎದ್ದೇಳ್ರಿ. ಓ ಅಲ್ಲ, ಇಬ್ರು ಕೈ ಹಿಡ್ಕೊಂಡ್ರು ಎದ್ದೇಳಂಗಿಲ್ವಲ್ಲ ನೀವು ನೆಲ ಬಿಟ್ಟು. ನನ್ವಾಗ ರಾತ್ರಿ ಅಲ್ಲಿಂದ ನಡ್ಕೊಂಬಂದ್ ಮೈಕೊಂಡಿದ್ದೀರಾ, ಕುಂಟ್ಕೊಂಡೆ ಬಂದಿದ್ದೀರಾ. ಹಾ, ಈಗ ಮಾತ್ರ ಎದ್ದೇಳಕ್ಕಾಗ್ತಿಲ್ವಾ? ಎದ್ದೇಳ್ರಿ ಸುಮ್ನೆ.
ಇಲ್ಲ ಕಣ್ರಿ, ನನ್ನ ಕೈಲಾಗಲ್ಲಪ್ಪ ಎದ್ದಾಳಕ್ಕೆ. ರಾತ್ರಿ ಬೈಕು ಅದಕ್ಕೂ ಓಡ್ ಬಂದೆ, ಜಲ್ ಜಲ್ದಿ ಹಂಗ ಕುಂಟ್ಕೊಂಡು ರಪ್ಪ ರಪ್ಪ ಬಂದೆ. ಅವಾಗ ನನಗೇನು ಗೊತ್ತಾಗ್ಲಿಲ್ಲ. ಈಗ ನೋವು ತುಂಬಾ ನೋಯ್ತೈತೆ ಕಾಲು, ನನ್ನ ಕೈಲಿ ಎದ್ದಾಳಕ್ಕಾಗಲ್ಲಪ್ಪ. ನಾನು ಬರಲ್ಲ, ನೀವೇನ್ ಕೈ ಹಿಡ್ಕೊಂಡು ಎತ್ತಿರೋ ಅಷ್ಟೇ ಇಳಿಸಿರೋ ಅಷ್ಟೇ, ನನ್ಗಂತೂ ಆಗಲ್ಲ ಅಲ್ಲಿಗಾನ ನಡ್ಕೊಂಬರಕ್ಕೆ. ಹಾ ಭಾನು ಅಕ್ಕ, ಭಾಗ್ಯಕಯ್ಯ, ಆ ಪಂಚಾಯತಿ ಮುಖ್ಯಸ್ಥರು ನೀನೆ ಇಲ್ಲಿಗೆ ಕರ್ಕೊಂಬರೋಗು. ಹಾ ನಮ್ಮ ಅತ್ತಿಗೆ ನಡಿಯಕ್ಕಾಗಲ್ಲ, ಸಾಕಮ್ಮಂಗ್ ನಡಿಯಕ್ಕಾಗಲ್ವಂತೆ, ಅಲ್ಲಿಗೆ ಬರ್ರಿ ಪಂಚಾಯತಿ ಮಾಡಕ್ಕೆ ನಮ್ಮ ಅಂತಕ್ಕೆ ಅಂತ ಹೇಳಿ ಕರ್ಕೊಂಬರೋಗು. ಹಾ ಆ ಸಣ್ಣ ಅಕ್ಕನ್ನು ಇನ್ನ ಯಾರ್ಯಾರ ಇದಾರೆ ಅವ್ರನ್ನೆಲ್ಲಾನು ಇಲ್ಲಿಗೆ ಕರ್ಕೊಂಬ. ಹಾ ಅಯ್ಯೋ ಅಯ್ಯೋ ಅಯ್ಯೋ, ಅತ್ತಿಗೆ ಶಿಕ್ಷೆ ಕೊಡಕ್ಸಕ್ಕೆ ಸೊಸೆನೆ ಕಾತ್ಕೊಂಡು ನಿಂತವಳೆ. ಹಾ ತುದಿಗಲ್ಲ ನಿಂತ್ಕೊಂಡು ಕಾತ್ಕೊಂಡು ನಿಂತಿದ್ಯಲ್ಲೇ ಅತ್ತಿಗೆ ಶಿಕ್ಷೆ ಕೊಡ್ಸಕ್ಕೆ. ಅಲ್ಲ ಏನು ನನಗ್ ಗೊತ್ತಿಲ್ಲ, ನನ್ನ ಮೈ ಮ್ಯಾಕ ಅದ್ ಯಾವ ದೆವ್ವ ಬಂದ್ ಸೇರ್ಕೊಂಟು, ನಾನು ಯಾಕೆ ಅವ್ರ ಮಂತಕ್ ಹೋದ್ನು ಒಂದೂ ಗೊತ್ತಿಲ್ಲ ಅಂತಣ್ಣ. ಶಿಕ್ಷೆ ಕೊಡಿಸ್ಬೇಕು ಅಂತ ಕಾತ್ಕೊಂಡು ಕುಂತಿದ್ದೀರಲ್ಲೇ ನೀವೆಲ್ಲರೂ ಸೇರ್ಕೊಂಡು. ಏ ಗಂಗಿ, ಇವ್ರಿಗಂತೂ ನನ್ನ ಮೇಲೆ ಒಂಥರ ಅಸೂಯೆ. ಹ್ಮ್ ನನಗೆ ಏನಾನ ಆಗ್ಲಿ ಅಂತ ಕಾಯ್ತಿರ್ತಾರೆ. ನೀನು ಸೊಸೆಯಾಗಿ ನೀನು ಹಿಂಗೆ ಮಾತಾಡ್ತಿದೀಯಲ್ಲೇ, ಏನೋ ನಮ್ಮ ಅತ್ತಿಗೆ ಚೆನ್ನಾಗಿಲ್ಲ ಬಿಟ್ಬಿಡ್ರಿ ಅಂತ ಹೋಗಿ ನೀನೇ ಹೇಳೋಗೆ ಅವ್ರಿಗೆ. ಹ್ಮ್ ನಮ್ಮ ಅತ್ತಿಗೆ ಚೆನ್ನಾಗಿಲ್ಲ, ಓಡಾಡಕ್ಕಾಗಲ್ಲ, ಏನೋ ತಪ್ಪಾಗಿ ಹೋಗೈತೆ, ಕ್ಷಮಿಸ್ಬಿಡ್ರಿ, ನಮ್ಮ ಅತ್ತಿಗೂ ಹಂಗೂನು ಗೊತ್ತೇ ಇಲ್ಲ ಆ ದೆವ್ವ ಮೈ ಮೇಲೆ ಬಂದಿರೋದು ಅಂತ ನಾವು ಹೋಗಿ ಹೇಳೋಗೆ. ಅತ್ತೆ ನನಗೆ ಗೊತ್ತೈತೆ ಚೆನ್ನಾಗಿ, ನಿಮ್ಗೆ ಆ ಸಣ್ಣಕ್ಕನ್ ಕಂಡ್ರೆ ಆಗಲ್ಲ. ಅವರು ಈ ಊರಿಗೆ ಬಂದಾಗಿಂದನ ಅವ್ರನ್ನ ಈ ಊರಿಂದ ಓಡಿಸ್ಬೇಕು ಅಂತನ ಏನೇನೋ ಮಾಡಿದ್ರಿ. ಆದ್ರೆ ಅದ್ಯಾವ್ದೂನು ಸರಿಯಾಗ್ಲಿಲ್ಲ, ಅದ್ಯಾವ್ದಕ್ಕೂ ಬಗ್ಲಿಲ್ಲ ಸಣ್ಣಕ್ಕ. ಅದಕ್ಕೆ ಹಿಂಗೆ ದೆವ್ವ ಬಂದಿರೋ ತರ ನಾಟಕ ಮಾಡಿರೋದು ಅಂತನ ಎಲ್ಲರಿಗೂ ಗೊತ್ತೈತಿ. ಹಾ ಎಲ್ಲ ಗೊತ್ತಿದ್ಮೇಲೆ ಓಹೋ ಏನು ಗೊತ್ತಿಲ್ಲ ಅನ್ನೋ ತರ ನಾಟಕ ಮಾಡ್ಬೇಡ್ರಿ ನೀವು, ಸುಮ್ಮನೆ ಹೋಗ್ರಿ. ನೀವು ಬೇಕು ಬೇಕು ಅಂತಾನೆ ಮತ್ತೆ ದೆವ್ವ ದ್ವೇಷ ಹಾಕೊಂಡು ಹೋಗಿ ಎದುರಿಸಿರೋದು. ಹಾ ರಾತ್ರಿ ಹಂಗೂನು ನನಗೆ ನಮ್ಮ ಅತ್ತೆ ಎಲ್ಗೋತು ಅಂಬೋದು ಗೊತ್ತಾಗ್ಲಿಲ್ಲ. ಅಲ್ಲೇ ನಾನು ಒಂದು ಹತ್ತು ಗಂಟೆ ಹಂಗೆ ಮನಿಕೊಂಡಿದ್ದಳು, ಎಲ್ಗೋದೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಬಿಡು ಎಲ್ಲೋ ಎರಡು ಪಡಕ್ ಹೋಗೈತೇನೋ ಅನ್ಕೊಂಡು ನಾನು ಸುಮ್ಮನೆ ಮನಿಕೊಂಡಿದ್ದೆ. ಹಾ ಆಮೇಲೆ ಒಂದ್ ಹೊತ್ನಾಗ ಎದ್ ನೋಡ್ತೀನಿ, ಅಮ್ಮ ಅಪ್ಪ ಅಂತ ನಳ್ತಾ ಇದೀಯ ನೀನು. ಏ ಸಾಕಮ್ಮ, ನಿಮ್ದು ಕಥೆ ಬೇಡ, ಈಗ ಬರ್ತೀಯೋ ಇಲ್ವೋ ಹೇಳು. ಹಾ ಅಯ್ಯೋ ಬಾನು, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೆ? ನನಗೆ ಚೆನ್ನಾಗಿಲ್ಲ ಕಣೆ, ಓಡಾಡಕ್ ಆಗಲ್ವೇ? ಹೋಗು. ಪಂಚಾಯ್ತಿ ಏನ್ ಪಂಚಾಯ್ತಿ, ಅದೇನ್ ದೊಡ್ಡ ವಿಷಯ ಮಂಗ್ ಪಂಚಾಯ್ತಿ ಕಲೆ ಹಾಕ್ಯವಳಲ್ಲ ಸಣ್ಣಿ. ಹಾ ಅಯ್ಯೋ ಹೋಗ್ರಿ ಅತ್ಲಾಗಿ, ನನ್ನ ಕೈಲಿ ಬರಕ್ಕಾಗಲ್ಲ ಅಲ್ಲಿಗೆ, ಹೋಗಿ ಹೇಳೋಗ್ರಿ ಸಾಕಮ್ಮಗ್ ಚೆನ್ನಾಗಿಲ್ಲ ಪಂಚಾಯ್ತಿ ಎಲ್ಲನ ಮುಗಿಸ್ಬಿಡ್ರಿ ಅಂತ ಹೇಳೋಗು ಹೋಗಿ. ಏನೋ ಅವಳಿಗೆ ಗೊತ್ತಿಲ್ವಂತೆ ಅಂತನ ಹೇಳೋಗ್ರಿ ಹೋಗಿ. ನನಗೆ ಚೆನ್ನಾಗಿಲ್ಲ, ನೀವೊಬ್ರು ಬಾ ಬಾ ಅಂತನ ಹೇಳ್ಕೊಂತ ಇದಿರಲ್ಲ. ಏ ತೆಗಿ ರಸಕ್ಕೆ ಕೈ ಬಿಟ್ಟು ನಡೀರಿ. ಬಾನು ನಡಿ, ನಾವೆಷ್ಟು ಹೇಳಿದ್ರು ಇವಳು ಬರಂಗ್ ಕಾಣಲ್ಲ, ಗದೆ ಹಾಕಿ ಕುಕ್ಕಂಡವಳು ಕೆಳಕ್ಕೆ. ಅವಳಿಗೇನೋ ನೋವಂತೆ, ಅವ್ರಿಗೆ ಹೇಳಿ ಇಲ್ಲಿಗೆ ಕ ಬರ್ಬೇಕಂತೆ, ಅವಳಿಗೆ ಎದ್ದಾಳಕ್ಕಾಗಲ್ವಂತೆ ಅಂತ ಕರ್ಕ ಬರೋಣ ನಡಿ. ಸರಿ ಆಯ್ತು ಬಾ ಬಾಗಿಂದಕ್ಕ, ಇಲ್ಲಿಗೆ ಕರ್ಕೊಂಬರೋಣ ಅವ್ರನ್ನೆಲ್ರು. ನಾನು ಎಷ್ಟು ಹೇಳಿದ್ರು ಅಷ್ಟೇನೆ, ಇನ್ನ ಇಲ್ಲಿಗೆ ಕರ್ಕೊ ಬತ್ತಾವಂತೆ. ಅಯ್ಯೋ ಯಪ್ಪ ಗಂಗಿ, ನೀನೇ ಏನನ ಒಂದು ಹೇಳಿ ನನ್ ಬಚಾವ್ ಮಾಡಿ. ನಾನೇನ್ ಹೇಳೋಣ, ನಾನೇನು ಮಾತಾಡಲ್ಲ, ನೀನೇ ಮಾತಾಡ್ಕೆ.
ಸುಮ್ಮನೆ ಎದ್ದು ಹೋಗು ಅಲ್ಲಿಗೆ. ಹೋಗು ಅಂದ್ರೆ ನನ್ನ ಕೈಲಿ ಎದ್ದಳಕ್ಕಾಗಲ್ಲ ಕಣೆ, ಕಾಲು ನೋವು. ಸರಿ ಬಿಡು, ಅವರೇ ಇಲ್ಲಿಗೆ ಬರ್ತಾರೆ, ಅವಾಗ ಅವ್ರು ಹೇಳ್ದಂಗೆ ನೀನ್ ಕೇಳು ಅಷ್ಟೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.